ಹುಲ್ಲುರ್ಗೋ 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 ಹುಲ್ಲುರ್ಗೋ
ಬೇಸಾಯ್ತು ಚಿನ್ನ ಮಗ.
ಹುಲ್ಲುರ್ಗೋ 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 ಹುಲ್ಲುರ್ಗೋ.
ನೀ ಏನು ಅವ್ರಿಗೇನು ಒಂದು ಅಂಗಿ ತಂದಿಯೇ, ಒಂದೇನು ಕಾಲಿಗೆ ಚೈನಾ ತಂದು ನೀ ಪ್ರೀತಿ ನೋಡಿ.
ದುಡಕತ್ತೀನಿ.
ದುಡಿಯೋಕಾದ್ರೆ ನಿನ್ನ ಹೊಟ್ಟೆ ಕೂ ನಿನ್ನ ಹೊಟ್ಟಿಗೆ ಅನ್ನ ಹಾಕ್ತಾರ, ದುಡಿತಿ ಬಿಡು.
ಉಟ್ರಿ ದುಡಿದು.
ಉದ್ರಿ ಯಾಕೆ? ನಿನಗೆ ಯಾರು ಈಗ ಹೊಟ್ಟಿಗೆ ಅನ್ನ ಹಾಕ್ತಿದ್ರಿ ಈ ವಯಸ್ಸು?
ಐವತ್ತೊಂದು ಸಾವಿರ ಎಮ್ಮಿ, ಹನ್ನೊಂದು ಸಾವಿರ ಕೋಣ, ನನಗೆ ರೊಕ್ಕ ಕೊಟ್ರು.
ಏ ಕ್ವಾಣ ಏನೋ ಮೂರು ಸಾವಿರ ಏನು ಏಳು ಸಾವಿರಕ್ಕೆ ಹೋಗೈತೆ ಅಂತ.
ಏನು?
ಕ್ವಾಣ ಏಳು ಸಾವಿರ ಏನು ಹೋಗೈತೆ ಅಂತ.
ಏ ಹನ್ನೊಂದು ಸಾವಿರಕ್ಕೆ ಹೋಗಿಲ್ಲ ಕೋಣ. ಆ ಎಮ್ಮೆ ಐವತ್ತೊಂದು ಐವತ್ತೊಂದು ಸಾವಿರಕ್ಕೆ ಹೋಗಿಲ್ಲ. ನಾ ಯಾರು ಮಣಕ ಗಪ್ಪದ ಅರವತ್ತು ಸಾವಿರ ರೂಪಾಯಿ ಒಂದೊಂದು ಹೋತವ.
ಮತ್ತೇನು ಅವ್ರ ಮನ್ಯಾಗ ನೀ ತಂದು ಕಟ್ಟೇನ, ಅವ್ರ ಅಪ್ಪ ತಂದು ಕಟ್ಟೆನ? ಮೇಯ್ಸಿ ಬಿಡು.
ಯಾರು ಗಡಮಗ ನಾನೇ ಮೇಯಿಸ್ತವ.
ಏ ಬಾಯ್ಲಿ.
ಏ ಬಿಡಿ.
ಏ ತು ಕೊಡ್ತೀನಿ ಬಾಯ್ಲಿ.
ಇಲ್ಲದಾವ ಹೊರಗೆ.
ನೋಡ್ರಿ, ನಾ ಗೋವಾದಲ್ಲಿಂದ ಇದನ್ನ ಏನಂತಾರಲ್ಲ ಪಲ್ಲವ್ದು ಎಲ್ಲಿ ತಂದೀನಿ. ಇದು ಹಿಂಗೆ ನೋಡ್ರಿ, ಇಲ್ಲಿ ತನ ಹೇರೈತಿ. ಈಗ ಎಷ್ಟಿತ್ತಂದ್ರೆ ಒಂದು ಗೇಣು ಇತ್ತು ರೀ. ಒಂದ ಗೇಣ ತಂದಿದ್ದು ಇಷ್ಟ್ ಚಂದ ಜೋಪಾನ ಮಾಡೀನಿ ರೀ. ನಾ ಇನ್ನು ಎಲ್ಲಿಗಾರ ಊರಿಗೆ ಪಾರಿಗೆ ಹೋದ್ನಿ ಅಂದ್ರೆ ಯಾರು ಏನರ ಮಾಡ್ತಾರೇನಂತೇಳಿ ಹಿಂಗೆ ಇದನ್ನ ಹೋದು ಅಲ್ಲಿ ಕಟ್ಟಿ ಇಲ್ಲಿ ಇಟ್ಟಿನಿ ನೋಡ್ರಿ, ಒಳಗಿಟ್ಟೀನಿ. ಬಂದ್ಯಾ ಮುತ್ಯ?
ಬಕ್ಕಳ್ನಾಗ ಬೀಡಿ ಹಾಕೊಂಡು ತಡಿ.
ಹ್ಞೂ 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 ಅದನ್ನ ಇದನ್ನ ತೆಗಿಬೇಡ, ಟೀ ಶರ್ಟ್ನು ಇರಲಿ, ತಂಡು ಹಿಡಿತೈತಿ.
ನಾನು ಉಣ್ಣೆ ಹಂಗೆ ಅಲ್ಲೇ ಬಿಟ್ಟು ಬಂದೀನಿ.
ಮತ್ತು ಮಣ್ಣಿಗೆ ಬರೋರು ಅವನ್ನೆಲ್ಲ ತೊಗೊಂಬರ್ತಾರನು? ಅಲ್ಲ, ನೀನು ಒಳೆ ಒಂಟಿ ಅಂತಿ ನಾನು.
ಯಾರು?
ನೀನು.
ನನಗೆ ಮನೆಗೆ ಹೋಗಂದ್ರೆ ಇನ್ನ ಇನ್ನ ಹನ್ನೊಂದಕ್ಕೆ ಎಮ್ಮೆ ಬಿಡೋ ಟೈಮಿಗೆ ಸುದ್ದಿ ಬಂತು.
ಹ್ಞೂ.
ಏ ಶಾಂತಪ್ಪ ನಿಮ್ಮ ಮಾವ ಸತ್ತನ ಅಂತ ಅಂದರು. ಹಂಗೆ ಹೋಗಂದ್ರು. ಆ ಬೈಕ್ನಾಗ ಇಬ್ಬರು ಕೂಡ ಬಂದ್ವಿ.
ಹ್ಞೂ.
ಆ ಬೈಕ್ನಾಗ ಬಂದು ಅಲ್ಲಿ ಬಿಟ್ಟು ನಾಷ್ಟ ಮಾಡಿಸಿದೆ.
ಹ್ಞೂ.
ಆಯ್ತು, ಅವನ ಪಾಡಿಗೆ ಅವ ಹೋದ, ನನ್ನ ಪಾಡಿಗೆ ನಾವು ಹೋದೆ.
ನಿನ್ಗೆ ಯಾರು ಹೇಳಿ ಹೆಂಗೆ ಗೊತ್ತಾತು ಶಾಂತಣ್ಣ ಸತ್ತಿದ್ದು?
ಸುಜಾತ ನಿನ್ನ ಸುಜಾತನ ಇಬ್ಬರು ಹೇಳಿದರು.
ಹ್ಞೂ.
ಹನ್ನ ಹನ್ನೊಂದು ಮೇಲೆ ಆಯಿತು, ಎಮ್ಮೆ ಕುಣಿಕೆ ಆರ್ಸಕತ್ತಿದ್ದೆ ಮೇಸಕ.
ನಿನಗೇನು ಅನ್ನಿಸ್ತಾವಾಗ? ಏ ಅಮ್ಮಿ ಬಾಯ್ಲಿ.
ಏ ನಿಮ್ಮ ಶಾಂತಪ್ಪ ಸತ್ತ ನೋಡು ಅಂತಂದ್ರು. ಶಾಂತಪ್ಪ ಯಾರ ಹಿಂದೆ ಆಟ ಮಾಡ್ಕೊಂಡೆ.
ಹ್ಞೂ, ಕುಂದ್ರು ಈ ಕಡೆ ಕುಂದ್ರು ಯವ್ವ.
ನಮ್ಮ ಹಳೇದು ನಮ್ಮ ಬಸ್ಸನ್ನು ಅಣ್ಣಿವ ಶಾಂತಪ್ಪ ಅಂದ್ರೆ ಅವನೇ ಇವ ಮಗ ಅಂತ ಅಂದೆ ನಾನು.
ಕುಂದ್ರಿ ಈ ಕಡೆ.
ಹ್ಞೂ
ಅಂದ್ರೆ ಅವನೇ ಆಗಿತ್ತು.
ಹ್ಞೂ ಯಾವತ್ತಿಗೆ ಭಾರಿ ದೋಸ್ತಿ ಅಲ್ಲ ನಿನಗ ಅವಾಗ ಅಣ್ಣಗ.
ನನಗಿನ ಆರು ವರ್ಷ ಹಿರಿಯವ.
ಅಲ್ಲಿ ಹಿರಿಯವ ಆಗಲ್ಲಕ್ಕ, ಆದ್ರೆ ಹನುಮಂತ ಹನುಮಂತ ಅಂತೇಳಿ ಇಲ್ಲಿದ್ದ ಹೊತ್ನ್ಯಾಗ ಭಾಳ ಪ್ರೀತಿಲಿಂದ ಮಾತಾಡವ.
ಹ್ಞೂ ಹಾಂ, ಅವ ಚಲೋ ಆಯ್ತು ಬಿಡು. ಆ ಮಲ್ಲ ಮಲ್ಲ ಅವನು ಚಲೋ ಇದ್ದ.
ಹ್ಞೂ ಯಾಮಲ್ಲ
ಚೆನ್ನಪ್ಪ ಅವನ ಮಗ.
ಈ ಕಡೆ ಬಸಪ್ಪಣ್ಣನ ತಮ್ಮ.
ಹಾಂ, ಇವಾಗ ಬಸಪ್ಪ ಸೊಕ್ಕಿನ ಸೊಳ ಮಗ ಅವ.
ಹ್ಞೂ ಹ್ಞೂ
ಅವ ಮಲ್ಲ ಶಾಂತ ನಾನು ಮೂರು ಜೋಡಿಗೆ ಹೇಳಿದ್ರು ನಾವು.
ಹ್ಞೂ ಅಲ್ಲ, ಮತ್ತೆ ನಿನಗೇನು ಅನಿಸ್ಲಿಲ್ಲನು?
ಏನು
ಈಗ ಮಲ್ಲಪ್ಪಣ್ಣ ಶಾಂತಪ್ಪಣ್ಣ ನೀನು ವಾರ್ಗಿ ಮತ್ತು ಅವರೆಲ್ಲ ವಾದ್ರಿ ಈಗ.
ಅವರು ನನಗಿನ್ನ ಹಿರಿಯರವರು, ನಾಲ್ಕು ವರ್ಷ ಐದು ವರ್ಷ ಹಿರಿಯರವರು.
ಏಸಿ ವರ್ಷ ಅಂದ್ರೆ ಈಗಿನ್ನ ನಿನ್ನ ಪಾಳೆ ಎಷ್ಟು ವರ್ಷ ಐತಿ?
ನಾನು ಡ್ಯಾಮ್ನಾಗ ಹತ್ತು ರೂಪಾಯಿಗೆ ಚವಳಿ ಕಲ್ಲು, ಹತ್ತು ರೂಪಾಯಿದಾಗ ಚವಳಿ ಕಲ್ಲು ಡ್ಯಾಮು ಹೊರ ಮುಂದಾಗ ಆವಾಗ ಮೆತ್ತಗಾಗಿ ಹೋದೆ ನಾನು.
ಹ್ಞೂ ಹ್ಞೂ ಯಾಕ
ಮತ್ತು ಅದು ಹೊರದು ಹೆಚ್ಚಾತ
ಏ ಡ್ಯಾಮ್ನು ಕೆಲಸ ಮಾಡಿ ಏನ್ ನೀನು?
ಚವಳಿ ಕಲ್ಲು ಹತ್ತು ರೂಪಾಯಿದಾಗ, ಈ ದೀಡ್ ರೂಪಾಯಿ ಪಗಾರ ಇದ್ದಾಗ ನಮ್ಮ ಪಗಾರ ಹತ್ತು ರೂಪಾಯಿ ಇತ್ತು.
ಹಾಂ ಈ ನಾ ಇದು ಆಲಿಮಟ್ಟಿ ಡ್ಯಾಮ,
ಇಲ್ಲೇ ನಾಲ್ಕು ಡ್ಯಾಮು
ನಾರಾಯಣಪುರ ಡ್ಯಾಮ.
ಮತ್ತು ಚವಳಿ ಕಲ್ಲು ನಾಲ್ಕು ನಾಲ್ಕು ಮಂದಿ ಕೂಡ ಹೊರ್ತಿದ್ವಿ.
ನೀ ಅಂದ್ರೆ ಅವಾಗ ಹುಟ್ಟಿ ಏನು ಡ್ಯಾಮ್ ನಡ್ಯಾಗ? ಅಯ್ಯೋವೋ, ಅಂದ್ರೆ ಕಂಡಪಟ್ಟಿ ವರ್ಷ ಆದವ್ರಿ ಇವಾಗ.
ಏ ನಿಮ್ಮ ಅದಾಗಿ ಏಸು ವರ್ಷ ಆಗ್ಯದ.
ಡ್ಯಾಮು ಇಪ್ಪತ್ತಾರು ಸಾವಿರದ ಅಲ್ಲ, ನಾಡ್ಪುರ ಡ್ಯಾಮ್.
ಸೊ ಫ್ರೆಂಡ್ಸ ನೋಡ್ರಿ, ನಾವು ಮದ್ವೆ ಒಳಗೆ ಏನು ಉಟ್ಕೊಂಡಿದ್ವಲ್ಲ ಆ ಥರದ್ದು ಸೀರೆಗಳು ಅವೈಲೇಬಲ್ ಇದಾವೆ. ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತಾವ ಉಟ್ಕೊಂಡ್ರೆ. ಒಂದ್ರಕ್ಕಿಂತ ಒಂದು ಕಲರ್ ಸೂಪರ್ ಅದಾವ ರೀ. ನೋಡ್ತಿರ್ಬೋದು ನೀವು, ಬೆಂಟೆಕ್ಸ್ ಬಾರ್ಡ್ರದೊಳಗೆ ಅದಾವ. ರೇಟ್ನು ಕೂಡ ಫುಲ್ ರೀಸನೇಬಲ್ ಅದಾವ. ಯಾರಿಗೆ ಬೇಕಾ, ನೀವು ಯಾವ ಕಲರ್ ಬೇಕಾ, ಸ್ಕ್ರೀನ್ ಮೇಲೆ ನಂಬರ್ ಬರ್ತಿರ್ತೈತಿ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿರಿ, ಬುಕ್ಕಿಂಗ್ ಮಾಡ್ಕೋರಿ. ಲಿಮಿಟೆಡ್ ಸ್ಟಾಕ್ ಇರ್ತಾವ. ರೇಟನ್ನು ಕೂಡ ನಿಮ್ಗೆ ಹೊರಗಡೆ ಅದಕ್ಕಿಂತ ಭಾಳ ಅಂದ್ರೆ ಕಡಿಮೆ ರೇಟ್ನೊಳಗೆ ಕೊಡ್ತಾ ಇದ್ದೀನಿ. ಸೊ ಇದು ಒಂದು ಬುಕ್ಕಿಂಗ್ ಆಗೈತಿ ಆಲ್ರೆಡಿ, ತುಂಬ ದಿನ ಆಯಿತು ಬುಕ್ಕಿಂಗ್ ಆಗಿ. ಸಖತ್ತು ಕಾಣಿಸ್ತಾವ ಉಟ್ಕೊಂಡ್ರೆ. ಆಲ್ರೆಡಿ ನಾವು ಮದ್ವೆ ಟೈಮ್ದಾಗ ಉಟ್ಕೊಂಡಾಗ ನೀವು ನೋಡಿರಿ, ತುಂಬ ಜನ ಕೇಳಿದ್ರೂ ಕೂಡ. ಸಿಂಗಲ್ ಸಿಂಗಲ್ ಕಲರ್ ಅವೈಲಬಲ್ ರೀ, ಡಬಲ್ ಕಲರ್ ಇಲ್ಲ. ಒಂದೊಂದು ಒಂದೊಂದು ಥರದ ಬಾರ್ಡ್ರು ಇದಾವೆ, ಸೂಪರ್ ಕಾಣಿಸ್ತಾವ. ಕಾಂಟ್ಯಾಕ್ಟ್ ಮಾಡಿರಿ.
ಭಾಳ ಸಡಗರ್ಲಿಂದ ಎಲ್ಲ ಕಡೆನೂ ತೆಗೆದು ಹಾಕೋದು ಮಾಡೋದು ಮಾಡ್ತಿದ್ರಿ. ಈಗೂ ಎಲ್ಲ ದೇವ್ರ ಫೋಟೋನು ಅದಾವ್ರೆ. ಮತ್ತು ಇವರು ಯಾವಾಗ ತಿಕ್ತಿದಿ, ಯಾವಾಗ ನಮ್ಮನ್ನ ಮೈ ತೊಳಿತಿ ಅಂತೇಳಿ ಶಟ್ಕೊಂತಾರೆ, ಏನು ಮಾಡ್ತಾರೆ. ಆದ್ರೆ ನಮ್ಮ ಮಲ್ಲಯ್ಯ ನಮ್ಮಪ್ಪ ಅವು ಸಂಬಾಯ್ತು ನೋಡ್ರಿ ಅವ. ಯಾಕಂದ್ರೆ ಗುಡ್ಡದಾಗ ಇರ್ತೀನಿ, ಯಾವಾಗ ಯಾರಿಗೆ ಅನುಕೂಲ ಆಗತ್ತೆ ಅವಾಗ ಬರ್ರಿ, ಅವಾಗ ಹೋಗ್ರಿ ಅಂತೇಳಿ ಸಮಾಧಾನ ಇರ್ತಾನೆ ನೋಡ್ರಿ ನಮ್ಮ ಮಲ್ಲಯ್ಯ. ನೋಡ್ರಿ ಇಟ್ಗಿ ಭೀಮಮ್ಮ, ಮಲ್ಲಯ್ಯ ಮಲ್ಲಯ್ಯ, ನಮ್ಮ ತಿರುಪತಿ, ಗಣಪತಿ, ಸಾಯಿಬಾಬಾ, ದಾನಮ್ಮ ಎಲ್ಲರೂ ಅದಾರೆ.
ಏನಾರ ಮಾತಾಡಬೇಕು ಮಾಡಬೇಕು ಅಂತ ಬನಾರ್ ಮನುಷ್ಯನಾಗ ಅನ್ಕೋತೀನಿ ರೀ. ನೋಡಿದ್ರಲ್ಲ, ಎಲ್ಲದಕ್ಕೂ ನನಗೆ ಹುಡುಗಾಟ ಮಾಡ್ತಾರೆ. ನೀನು ಎಲ್ಲದಕ್ಕೂ ಬೇಡ ಬಂದಿರ್ಬೇಕು, ಪೂರ್ವ ಜನ್ಮ ಪುಣ್ಯ ಮಾಡಿರ್ಬೇಕು. ಅಲ್ಲಿ ನಾಲ್ಕು ದಿನ ಇಲ್ಲಿ ನಾಲ್ಕು ದಿನ ಅಂತಾರೆ. ಹೋದ್ರೆ ಯಾರು ನನ್ನ ಮಕ್ಕಳು ಬ್ಯಾಡ ಅನ್ನೋರಿಲ್ಲ, ಹಳೇದಾರ ಅಂಕರು ಎಲ್ಲರೂ ಬರ್ರಿ ಅಂತಾರೆ. ನಾನು ಇಷ್ಟೆಲ್ಲ ದೇವರು ದಿಂಡ್ರು ಮನೆ ಐತಿ ಬಿಟ್ಟು ಯಾರ ತಲೆ ಹೋಗೋದ್ರಾಗ ಏನೈತಿ ಅಂತೇಳಿ ಬಿಟ್ಟಿನಿ ರೀ, ಎಲ್ಲಿ ಹೋಗಿಲ್ಲ. ನಮ್ಮ ಸರು ಎಲ್ಲದಕ್ಕೂ ಎಲ್ಲಿಗಾರ ಹೋದ್ರ ಬಂದ್ರೆ ಮೊನ್ನೆ ನೋಡಿರಲ್ಲ ಇಡುವೆ ನೀವೆಲ್ಲರೂ. ಇಲ್ಲಿಗೆ ಬಂದು ನಾಲ್ಕು ದಿನ ಈ ಹೊಸ್ರು ಕೂಡಿದ್ದು ಹೋಗೋ ಮುಂದಾಗ ಸವಿತಾ ತಯಾರಾಗಣ ಅಳಕತ್ತಿದಳ್ರಿ. ಸರು ಇನ್ನೂ ಒಟ್ಟಾಕಿ ಓ ಎಲ್ಲರಿಗೆ ನಾಲ್ಕು ಮಂದಿಗೆ ಸಣ್ಣಾಕಿ ಸಣ್ಣಾಕಿ ಅಂತೇಳಿ ಇನ್ನೂ ತನನಾಕಿ ಸಣ್ಣಾಕಿನಾಗ್ಯದಳ್ರಿ. ಎರಡು ಮಕ್ಕಳು ಹಡಿದ್ರು ಇನ್ನೂ ಸಣ್ಣ ಬುದ್ಧಿನ ಬಿಟ್ಟಿಲ್ಲ. ಯಾರಾರ ಒಟ್ಟು ಬಂದವ್ರು ಇಲ್ಲೇ ಇರಬೇಕು, ಇರೋ ತನಕ ಎಲ್ಲರೂ ಹುಡುಗಾಟ ಆಡ್ತಾರೆ, ಕಚ್ಚಾಡ್ತಾರೆ, ಕಾದಾಡ್ತಾರೆ. ಮತ್ತು ಯಾರಾರ ಹೊಂಟ್ರು ಅಂದ್ರೆ ಸರುನಷ್ಟು ಯಾರೂ ಅಳಂಗಿಲ್ಲ ನೋಡ್ರಿ. ಒಂದು ನಂಬರ್ ಅಳಕ್ಕೆ ಸರೂರು, ಎರಡು ನಂಬರ್ ರತ್ನ, ಮೂರು ನಂಬರ್ ಸುಜಾತ. ಸವಿತಾ ಜಾಸ್ತಿ ಅಳಂಗಿಲ್ಲ ರೀ. ಯಾಕಂದ್ರೆ ಆಕಿ ಹದಿನೆಂಟು ವರ್ಷ ಇಪ್ಪತ್ತು ವರ್ಷಕ್ಕೆ ಕಷ್ಟ ಅನ್ನೋಂಥದ್ದು ನಾ ಎಷ್ಟು ಮಾಡೀನಿ, ನಾ ಎಷ್ಟು ಅನ್ಭೋಗ್ಸೀನಿ, ಅದಕ್ಕಿಂತ ಜಾಸ್ತಿನ ಆಕಿ ಅನ್ಭೋಗ್ಸ್ಯಾಳ್ರಿ. ಅದ್ರ ಸಲಾಗ ಅಂತೇಳಿ ಆಕಿಗೆ ಬರ ಅಳಕ್ಕೆ ನಿಂತ್ಲು ಅಂದ್ರೆ ಅವತ್ತು ಒಂದಿನ ಬಿಡೋದಿಲ್ಲ. ಜಾಸ್ತಿ ದೌಡ್ ಕಣ್ಣೀರು ತೆಗಿದಿಲ್ಲ ಆಕಿ. ಯಾಕಂದ್ರೆ ಎಲ್ಲ ಥರ ಅಂದು ಬೈದು ಅನುಭೋಗ ಜೀವನ ಸಣ್ಣ ಆಗಿರ್ತಂತಾರಲ್ರಿ, ಅವ್ರಿಗೆ ಹಗಲೆಲ್ಲ ಕಣ್ಣೀರು ಒಂಥರ ಬತ್ತಿ ಸುಟ್ಟು ಆದಂಗೆ ಆಗ್ಬಿಟ್ಟಾವು. ಯಾವ ವಿಡಿಯೋ ಏನಾರ ಯಾಕಲ್ಲಕ್ರಿ. ಈಗ ನಾನು ಮೊನ್ನೆ ಮೊಮ್ಮಗಳು ಗಂಡನ ಮನೆಗೆ ಹೋಗೋದಾತು, ಮಕ್ಳು ಹೋಗಾಗ ನಾ ಇರ್ಲಾರ್ದಾಗನು ಅವ್ರು ನನ್ನ ಹೆಸ್ರು ತೆಗ್ದು ತೆಗ್ದು ಮಾತಾಡೋದು ಅಳೋದು ಮಾಡಿದ್ದು. ಈಗಾದರೂ ನಾನು ಒಬ್ಬಾಕೆ ಕುಂತಾಗ ಇಡುವೆ ನೋಡಿದ್ನಿ ಅಂದ್ರೆ ನನಗೆ ಈಗೂ ಆ ವಿಡಿಯೋ ನೋಡ್ಕೋಂತ ಕಣ್ಣಾಗ ನೀರು ಬಂದ್ಬಿಟ್ಟಿರ್ತಾವ್ರಿ. ಇಕ್ಕಟ್ಟು ಅಯ್ಯ ಅಯ್ಯ ವಿಡಿಯೋ ನೋಡಿ ನಾ ಅಳಾಕತ್ತೀನಿ ನಾನು ಅಂತೀನಿ ರೀ. ಅವಾಗ ನನ್ನ ಮಕ್ಕಳು ನಾ ಇರ್ಲಿಕ್ಕೂ ಅವರು ತಂಬುತ್ತಾವ ಕಷ್ಟ ಎಲ್ಲ ಕೂಡ್ತಾರೆ, ಮಾತಾಡ್ತಾರೆ, ತೋಡ್ಕೊತಾರಲ್ಲ ಅನ್ನಂಗೆ ಆಗತ್ತೆ ರೀ. ಇಷ್ಟೇ ನೋಡಿರಿ, ಎಲ್ಲ ಥರದಿಂದನೂ ನಮ್ಮ ಸವಿತಾ ನಾಗರತ್ನ ಭಾಳ ಅನ್ಭೋಗ್ಸ್ಯಾರ್ರಿ. ಕಷ್ಟ ಅಂಬಂಥದ್ದು ವಯಸ್ಕನ ಬರಬಾರ್ದು ಅಂತಾರೆ ಒಂದು ವಯಸ್ಕ. ಅವ್ರ ಕಷ್ಟ ಬಂದೈತೆ ಅಂದ್ರೆ ರೀ ನನ್ನಷ್ಟು ಧೈರ್ಯ ಇದ್ದಿಲ್ಲ. ಟೈಮು ಹೆಂಗೆ ಹೆಂಗೆ ಬರ್ತಂಗೆ ಧೈರ್ಯ ಬರ್ಬೇಕಂತಾರೆ ರೀ, ಹಂಗೆ ಧೈರ್ಯ ಬಂದೈತಿ. ಸ ರತ್ನಂದು ಇಲ್ಲೇ ಊರು ಸನಿ ಐತ್ರಿ, ಯಾವಾಗಾರ ಬರ್ರಿವ್ವ ಬರ್ರಿವ್ವ ಅನ್ನನ ಬಂದು ಹೋಕ್ಕಿದ್ರು. ನಾನು ಸನಿ ಆಕಿತ್ತು, ಮುಂಜಾನೆ ಹೋಗಿ ಸಂಜೆಗೆ ಕರ್ಕೊಂಬರ್ತಿದ್ದೆ.
ಮತ್ತು ಸವಿತಾಂದು ನೋಡ್ರಿ, ದೂರ ಒಬ್ಬಾಕಿನ ಆಕಿ ಗಂಡ ಯಾವಾಗೂ ಕಳಿಸಿಲ್ಲ. ಮೊದಲು ಕಾರ್ ಇತ್ತು, ಬರ್ರವ್ವ ಎದಕ್ಕಾರ ಏನಾರ ಐತಿ ಬರ್ರಿ ಜೀವನ ಅನ್ಸುತ್ತೆ ನನ್ನ ಕಾರ್ ತಂದು ಇಲ್ಲಿಗೆ ಬಿಟ್ಟು ಹೋಗೋದ್ರಾಗ ಸರು ಮನ್ಯಾಗ ಇರ್ತಿದ್ದಳು ರೀ, ಸೃಷ್ಟಿ ಇರ್ತಿದ್ಲು. ಅಡ್ಗೆ ಮಾಡಿ ಇಡೋಣ ಬಂದು ಊಟ ಮಾಡಿ ಒಂದು ತಾಸು ಮಕ್ಕೊಂಡು ಹೊಳ್ಳಿ ಕಾರ್ ತೊಗೊಂಡು ಹೋಗ್ಬಿಡ್ತಿದ್ದ. ಒಬ್ಬಾಕಿನ ಕಳಿಸಿದ್ದಿಲ್ಲ. ದೇವರು ಪ್ರಸಂಗ ಹೆಂಗೆ ಹೆಂಗೆ ಬರ್ತಾ ಹಂಗೆ ಎಲ್ಲ ಥರನೂ ಗಟ್ಟಿ ಮಾಡ್ತಾನಂತಾರ. ಗಟ್ಟಿಗಿತ್ತಿ ಆದ್ರೆ ದೇವ್ರು ಭೇಟಿ ಆಕ್ಕನಂತಾರೆ ರೀ. ಹಂಗತಿ ನಮ್ಮ ಸವಿತಾ ಗಟ್ಟಿಗಿತ್ತಿ ಆಗ್ಯಾಳ. ಯಾವಾಗ ಮಾಡಿದ್ರೆ ನೂರು ರೂಪಾಯಿ ಉತ್ಪನ್ನ ಆದ್ರೆ ನನ್ನ ಮಕ್ಳಿಗೆ ಸಾಲಿಗಾಗತ್ತೆ, ಪೆನ್ನು ಪಾಟಿಗಾಗತ್ತೆ, ನನ್ನ ಗಂಡ ದುಡ್ದಿದ್ದು ಒಂದಿಷ್ಟು ಸಾಲಕ್ಕಾಗತ್ತಂತಾರೆ. ಅವಂದು ದೊಡ್ಡ ದುಡಿಕೆ ಅಲ್ಲ. ಸವಿತಾಂದು ಉಣ್ಣಾಕ ತಿನ್ನಕ್ಕೆ ಕಮ್ಮಿ ಇರಂಗಿಲ್ಲ ರೀ ಈಗಿನ ಕಾಲ್ದಾಗ ಯಾರ್ಗಿ. ಅವಾಗ ನಾವು ಉಪವಾಸ ಬಿದ್ದು ವನವಾಸ ಬಿದ್ದು ಬೊಗಣ್ಯಾಗ ಅನ್ನ ನೋಡಿ ಪುಟ್ಯಾಗ ರೊಟ್ಟಿ ನೋಡಿ ಮಕ್ಳಿಗೆ ಕಮ್ಮಿ ಆಗುತ್ತೆ ಏನೋ, ಆಕಿ ಬಂದು ಉಂಡಿಲ್ಲ ಈಕಿ ಬಂದು ಉಂಡಿಲ್ಲ ಅಂತೇಳಿ ನಾವು ಅನುಭವ್ಸಿ ದೊಡ್ಡೋರ್ನ ಮಾಡೀವಿ. ಈಗೀಗ ಅವ್ರಿಗೆ ಒಂದು ಎರಡು ಅಡೆತನ ತಿಳಿದಿದ್ದಿಲ್ಲ ರೀ. ಈಗೀಗ ಸ್ವಲ್ಪ ದೊಡ್ಡೋರಾದರೂ ತಿಳುವಳಿಕೆ ಬಂತು, ಕಷ್ಟ ಬಂದವು. ಈಗೀಗ ನಮ್ಮವನು ನಮ್ಮನ್ನು ಹಿಂಗೆ ಕಷ್ಟ ಮಾಡಿ ಸಲುವ್ಯಾಳಲ್ಲ ಅನ್ನೋದು ಹೊಸ್ರಿಗೆ ಎಚ್ಚರಿಕೆ ಆಗುತ್ತೆ. ನಾ ಇದ್ರೇನು ಇರ್ಲಿಕ್ಕೇನು, ಆ ಕಷ್ಟ ಅವರು ಮಾತಾಡ್ತಾರೆ, ಹಂಚ್ಕೊತಾರಲ್ಲ, ಅದನ್ನು ನೋಡೋಣ ನನಗೆ ಒಂಥರ ಖುಷಿನೂ ಅನಿಸುತ್ತೆ, ದುಃಖನೂ ಅನಿಸುತ್ತೆ. ಯಾಕಂದ್ರೆ ನೋಡಿರಿ, ಹೇಳ್ಕೊಳಕ್ಕೆ ಎಣ್ಣ ಹಿಂಗೆ ಆತು ಹಿಂಗಿಲ್ಲ ಅಂತ ಹೇಳ್ಕೊಳಕ್ಕೆ ಹಣ್ಣಿಲ್ಲ. ಮತ್ತು ಮೇನು ಮಾತು, ಯಪ್ಪ ನಮ್ಗೆ ಹಿಂಗೈತಿ ಹಿಂಗಿಲ್ಲ, ನೀ ಅವ್ಗೆ ಹೇಳ್ಬೇಡ, ಹಿಂಗೆ ನಮ್ಗೆ ತ್ರಾಸಾಗುತ್ತೆ ಅಂಥೇಳಿ ಕಷ್ಟ ಸುಖ ಕೇಳೋಂಥ ತಂದಿಲ್ಲ. ಇದ್ರೂ ಇರ್ಲಾರ್ದಂಗೆ ಎಷ್ಟು ಇವತ್ತು ಹುಣ್ಣಿಮೆ ಐತಿ, ಸುಮ್ಮ ನನ್ನ ಮಕ್ಕಳ ಬಗ್ಗೆ ಮಾತಾಡ್ಬೇಕಂತ ಮಾಡಾಕತ್ತೀನಿ ರೀ. ಅದ್ರ ಕಷ್ಟ ಅನ್ಸುತ್ತೆ, ನಾನು ಕಣ್ಣೀರು ತೆಗಿಯಂಗಿಲ್ಲ. ಯಾಕಂದ್ರೆ ಹುಣ್ಣಿಮೆ ಐತಿ. ನಮ್ಮವ್ವ ತಾಯಿ ಹಿರ್ಗುಡ್ದ ಎಲ್ಲಮ್ಮ ನಡ್ಕೊಂಡವ್ರಿಗೆ ದುಡ್ಕೊಂಡವ್ರಿಗೆ ದೇವರು ಎಲ್ಲದೂ ಕೊಟ್ಟಾನ ಇಟ್ಟಾನಂತಾರ. ಹೆಂಗೆ ಆಗಲಿ ಅವರು ವರು ಕೊಟ್ರೆ, ಅವ್ರ ಶಕ್ತಿ ಕೊಟ್ರೆ, ಅವ್ರ ಸಾಮರ್ಥ್ಯ ಕೊಟ್ರೆ ನಾವು ಇಷ್ಟು ಮಾಡಿರ್ತೀವಿ. ನಮ್ಮ ಸವಿತಾ ಗಟ್ಟಿ ಆದಳು ನೋಡ್ರಿ. ಆಕೆ ಒಬ್ಬಾಕೆ ಬರ್ತೀನಿ ಒಬ್ಬಾಕೆ ಹೊಕ್ಕೀನಿ ಅಂದ್ರೆ ಬಾಜಾರ್ದಾಗ ಮನೀಲಿಂದ ಕಸ ಹಾಕಕ್ಕೂ ಕಳಿಸ್ಕೊಟ್ಟಿದ್ದಿಲ್ಲ ಆಕೆ ಗಂಡ. ದುಡಿಲಿ ದುಡಿಲಾರ್ದ ಇರಲಿ ಬ್ಯಾಡ ನಿನಗೆ ಇದು ಆಗೋದಿಲ್ಲ ಅಂತ ಹೇಳ್ತಿದ್ದ. ಕಳಿಸ್ಕೊಟ್ಟಿದ್ದಿಲ್ಲ ಕಳಿಸ್ಕೊಟ್ಟಿದ್ದಿಲ್ಲ ಅಂದ್ರೆ ಅತಿ ಅಮೃತ ಪ್ರೀತಿ ಇಟ್ಟಂತಲ್ಲ, ಬೇಡ ನಾ ಹಾಕಿ ಬರ್ತಾ ನಾ ಮಾಡ್ತಾ ಅಂತ ಮಾಡ್ತಿದ್ರು. ಈಗ ಮತ್ತು ಸಂಸಾರ ಒಲವು ಆತ್ರಿ, ಮಕ್ಳ ಫೀಸು, ಮನೆ ಭಾರ, ಸಾಲ, ಬರೀ ಮನೆ ಆಟ ಆತ ಅಪಾರ್ಟ್ಮೆಂಟ್ನಾಗ ಅನ್ನೋದು ಅಷ್ಟೇ ಕರೆ ರೀ. ಅದರಿಂದ ಅರ್ಧಕ್ಕರ್ಧ ಬಾಡ್ಗೆ ಮನ್ಯಾಗಿದ್ದು ಅನುಭವ್ಸೋದು ಚಲೋ ರೀ, ಅದಕ್ಕಿಂತ ಕೆಟ್ಟದು ಅಪಾರ್ಟ್ಮೆಂಟ್ ಅಂದ್ರೆ ಅದು ಆತು. ಕರೆಂಟಿಂದ ಒಂದಿನ ಪ್ರಾಬ್ಲಮ್ಮು, ನೀರಿಂದ ಒಂದಿನ ಪ್ರಾಬ್ಲಮ್ಮು, ಯಾತ್ ಬಂತತ್ ಕಟ್ಟಡ ಮಾಡಿರ್ತಾರೆ, ಏನು ರೇಟ್ ದಾಕಡೆ ಆತಂದ್ರೆ ಟಯಲ್ಸ್ ಬೀಳುವುದು, ಬಾತ್ರೂಮ್ನನ್ನು ಟಯಲ್ಸು ನಳ ಕೆಡೋದು, ಹಿಂಗಾಗಿ ಆಕಿಗೆ ಕಷ್ಟ ಭಾಳ ಐತ್ರಿ. ಕಷ್ಟ ಭಾಳ ಐತಿ ಅಂದರೂ ಆಕೆ ತನ್ನ ಶಕ್ತಿ ಸಾಮರ್ಥ್ಯ ತಾ ಕಲ್ತಂಥ ವಿದ್ಯೆ ನೋಡಿಕೊಂಡು ತಾ ತಿಳ್ಕೊಂಡು ಅದೊಂದು ಮಾಡಾಕತ್ತಾಳ. ಇವತ್ತು ಎಲ್ಲಮ್ಮನ ಹುಣ್ಣಿಮೆ ಐತಿ. ನನ್ನ ಮಗಳು ಯೂಟ್ಯೂಬ್ ನೋಡೋರಿಗೆ, ನನ್ನ ಮಗಳು ಸಬ್ಸ್ಕ್ರೈಬರಿಗೆ, ಫಾಲೋವರ್ಸರಿಗೆ ಎಲ್ಲರಿಗೂ ನಾ ದಯಮಾಡಿ ಆಗಲೆಲ್ಲ ಕೆಲವು ಮಂದಿ ಕಮೆಂಟ್ ಜಗ್ ಹಾಕ್ಯಾರಿ, ಆಯಿ ನೀ ಕೈ ಮುಗಿತೀನಿ ಅನ್ಬೇಡ ಅಮ್ಮ, ನೀ ಕೈ ಮುಗಿತೀನಿ ಅನ್ಬೇಡ, ನೀ ಕೈ ಮುಗಿದ್ರೆ ನಾವು ಸಣ್ಣವ್ರದೀವಿ ಅಂತೇಳಿ ಹೇಳ್ತಾರೆ. ಅದ್ರ ಸಲುವಾಗಿ ಹೇಳ್ತೀನಿ ಎಲ್ಲರಿಗೂ, ಆ ನನ್ನ ತಾಯಿ ಎಲ್ಲಮ್ಮ. ನಾವು ನಾಳೆ ಎಂಟನೇ ತಾರೀಕಿಗೆ ಹೋಕ್ಕೀವಿ. ಹೋಗೋರೆಲ್ಲ ನಿನ್ನೆ ಇವತ್ತು ಹೊಕ್ಕ ಹೋಗ್ಯಾರ, ಇವತ್ತು ಅಲ್ಲಿ ಉಣ್ವಿ ಮಾಡ್ತಾರೆ. ಭಾಳ ಗದ್ಲಿರ್ತಂತೇಳಿ ನಾವು ಹೋಗ್ಬೇಕಾದ್ರೆ ಒಂದು ನೂರ ಇಪ್ಪತ್ತಂತ ಒಬ್ರು ಅಂತಾರೆ, ಹತ್ತು ಮಂದಿ ಅಂತ ಒಬ್ರು ಅಂತಾರೆ, ನಾಲ್ಕು ಲಕ್ಸರಿ ತಯಾರಕ್ಕವು ನೋಡಿರಲ್ಲ ಕೆಲವೊಂದು ಟೈಮ್ದಾಗ. ನಾವು ನಾಳೆ ಎಂಟನೇ ತಾರೀಕಿಗೆ ಹೋಕ್ಕೀವಿ ರೀ. ಅಷ್ಟೊತ್ತು ಅನ್ನೋದ್ರಾಗ ಹೋಗ್ಬೇಕಂತ ಒಮ್ಮೆ ಅಂತೀನಿ, ಬ್ಯಾಡ ಬಿಡಪ್ಪ ಈ ವರ್ಷ ಅಂತ ಒಮ್ಮೆ ಅಂತೀನಿ. ಕೆಲವೊಬ್ಬರು ಎಷ್ಟು ಹೇಳ್ಕೊಂಡಾರ ಇದ್ರಾಗ ಅಂದ್ರೆ ನಾನು ಅದ್ರಾಗ ಹೇಳ್ಕೊಳ್ಳಾರ್ದಷ್ಟು. ಕೆಲವೊಬ್ಬರು ಮೊನ್ನೊಬ್ಬರು ಎಲ್ಲೇ ಸವಿತಾ ಗೋವಾಕ್ಕೆ ಹೋಗಾಕ ಬಸ್ನ್ಯಾಗ ಭೇಟಿ ಆದ್ರಂತ, ಅಕ್ಕೋರ ನಾವು ನಿಮ್ಮ ವಿಡಿಯೋ ಸತಾತ್ ನೋಡ್ತೀವಿ ರೀ, ನನ್ನ ತವ್ರ ಮನೆ ಕೋಳೂರು, ಗಂಡನ ಮನೆ ಯಾವ್ರು ಅಂತ ಹೇಳಿದ್ಲಂತ. ನಾವು ಮೂರು ಮಂದಿ ಹೆಣ್ಮಕ್ಳು ಅದೀವಿ, ನಮ್ಮವ್ವ ಭಾಳ ಎಲ್ಲದಕ್ಕೂ ಭಯ ಪಡಿತಿದ್ದಳ್ರಿ. ನಮ್ಮ ಅಪ್ಪಾರು ತೀರ್ಕೊಂಡಾರ. ನಮ್ಮ ಮಮ್ಮಿಯರಿಗೆ ನಿಮ್ಮ ಮಮ್ಮಿಯರು ಇಡುವೆ ತೋರಿಸಿ ನಾವು ನಮ್ಮ ಮಮ್ಮಿಗೆ ಭಾಳ ಹೇಳೀವಿ, ಭಾಳ ನಮ್ಮ ಮಮ್ಮಿಯರಿಗೆ ತೋರ್ಸೀವಿ. ಅಮ್ಮರು ಹೆಂಗೆ ಮಾತಾಡ್ತಾರೆ, ಅಮ್ಮರು ಹೆಂಗೆ ಧೈರ್ಯಲಿಂದ ಅದಾರ, ಅವ್ರಿಗೆ ನಾಲ್ಕು ಮಂದಿ ಹೆಣ್ಮಕ್ಳು, ನಾವರ ಮೂರು ಮಂದಿ ಅದೀವಿ ಅಂತೇಳಿ ನಾವು ಅಮ್ಮರ ವಿಡಿಯೋ ತೋರ್ಸಿ ತೋರಿಸಿ ನಮ್ಮ ಅವ್ವನ ಗಟ್ಟಿ ಮಾಡೀವಿ ರೀ. ನಮ್ಮವ್ವ ಧೈರ್ಯ ಬಂದೈತ್ರಿ. ಅಮ್ಮರ ವಿಡಿಯೋ ನಾವು ತಪ್ಪದೇ ನೋಡ್ತೀವಿ. ನಾವು ಅಮ್ಮರಿಗೆ ಭೇಟಿ ಆಗ್ಬೇಕಾಗಿತ್ತು, ಮಾತಾಡಬೇಕಾಗಿತ್ತು, ನೀವು ಅದಾರ ನಾಳೆ ನಾಡ್ದು ಬರ್ಬೇಕಂತ ಮಾಡಿದ್ವಿ, ನೀವು ಹೊಂಟ್ರೇನ್ರಿ ಸಿಸ್ಟ್ರ್ ಅಂತೇಳಿ ಸವಿತಾಗ ಭಾಳ ಸರುಗ್ರಿ, ಭಾಳ ಪ್ರೀತಿಲಿಂದ ತೋರಿಸಿ ಆ ಓಮುಗ ಶ್ರೀಗೆ ತಿನ್ನಾಕ ತಂದು ಕೊಟ್ಟು, ಓಮನ ಕೈಯಾಗ ನೂರು ರೂಪಾಯಿ ಕೊಟ್ಟು ಅವ್ರು ಮತ್ತೆ ಬಾಗಲಕೋಟೆಗೆ ಇಳಿದ್ರಂತ್ರಿ. ಇಷ್ಟೆಲ್ಲ ತೋರ್ಸಂಥ ನನಗೆ ಹೆಣ್ಮಕ್ಳು ನಾಲ್ಕು ಮಂದಿ ಕೂಡ ನೂರಾರು ಮಂದಿ ಸಾವಿರಾರು ಮಂದಿ ನಾನು ಮಕ್ಕಳಂತನ ಭಾವಿಸ್ತೀನಿ. ನನ್ನ ಮಕ್ಕಳಿಗೆ ಕೆಲವು ಮಂದಿ ಅಣ್ಣ ತಮ್ಮ ಅಣ್ಣ ತಮ್ಮರು ಆಗ್ಯದಾರ. ತಂದೆ ಸ್ಥಾನದಲ್ಲಿನೂ ಕೆಲವು ಮಂದಿ ಅವ್ರ ಮಾವದೇವ್ರು ನೋಡ್ರಿ ವಯಸ್ಸಾದವ್ರು ಅದಾರ, ಅವ್ರ ಅತ್ತದೇವ್ರು ಅದಾರ, ಎಷ್ಟೆಲ್ಲ ಆಕಿಗೆ ಎಲ್ಪ್ ಮಾಡ್ತಾರ. ಮಾಮ ಹಾಯ್ ಮಾಡೋಣ ಹಾಯ್ ಮಾಡ್ತಾರ, ಅತ್ತಿ ಹಾಯ್ ಮಾಡಂದ್ರೆ ಹಾಯ್ ಮಾಡ್ತಾರ. ನೋಡಿದ್ರೆಲ್ಲ ನೋಡ್ತಿರಲ್ಲ ಅವ್ರ ವಿಡಿಯೋ. ನಮ್ಮ ಮನೆ ಚರ್ಗ ಚೆಲ್ಲಕ್ಕೆ ಹೋಗಿದ್ರು ಕವಿತಾ ಮಮ್ಮಿ ತವ್ರ ಮನೆಗೆ. ನಾನು ಕವಿತಾ ಮಮ್ಮಿ ನೋಡಿ ನಿಮ್ಮ ತವ್ರ ಮನೆ ಬಂದು ಬಳಗ ಹೊಲ ಮನೆ ಹೊಲ್ದಾಗ ಕಾಯಿಪಲ್ಯ ಹಣ್ಣಿನ ಗಿಡ ಹಂಪ್ಲ ಗಿಡ, ನೀ ನಾನು ಸೊಲ್ಲಾಪುರದಾಗ ನಾವು ಎಲ್ಲ ಒಕ್ಕಲಿಗರ ಮಕ್ಳು ರೀ, ನಾವು ಹೊಲ್ದಾಗ ಬೆಳೆದೀವಿ, ಹೊಲ್ದಾಗ ಇರ್ತೀವಿ ಅಂತ ಹೇಳ್ತಿದ್ರಿ. ನಾನು ಮೊನ್ನೆ ವಿಡಿಯೋದಾಗ ನೋಡಿ ಖುಷಿ ಅಂದ್ರೆ ಕುಕ್ಕಿ ಖುಷಿಯಾಗೀನಿ. ಅಪ್ಪ ಮಮ್ಮಿನೂ ನೋಡಿದೆ. ಅಪ್ಪ ಅಂದ್ರೇನು ಮೀಸಿ ತಿರುವಿದ್ರು ನಾವು. ನಮ್ಮವ್ವ ಹೇಳ್ತಿದ್ಲು, ಕ್ವಾರ್ ಮೀಸಿ ಬಿಟ್ರೆ ಬಡವ್ರ ಮನೆ ಚಪ್ರ ಇದ್ದಂಗೆ ಮನುಷ್ಯನಿಗೆ ಅಂತೇಳಿ. ಆ ಥರ ಅಪ್ಪನ ಅಮ್ಮನ್ನ ನಿಮ್ಮ ಅಣ್ಣ ತಮ್ಮ ನಿಮ್ಮ ಹೊಲ ನೋಡಿ ಬಾರಿ ಗಿಡ ಪೇರು ಗಿಡ ಮತ್ತು.
ಚಿ ಏನು ಚಿಕ್ಕು ಹಣ್ಣಿನ ಗಿಡ ಎಲ್ಲ ನೋಡಿ. ನನಗೂ ಒಂದ್ಸಲ ನಿಮ್ಮ ತವ್ರ ಮನೆ ಹೊಲಕ್ಕೆ ಹೋಗಿ ಹೊಲ ಮನೆ ನೋಡಿ ಬರ್ಬೇಕನ್ನೋ ಆಸೆ ಐತಿ. ನಮಗೆ ಹೊಲ ಅಂದ್ರೆ ನಮ್ಮ ಅವ್ವನ ಕೂಡ ನಾವು ಸಣ್ಣವ್ರು ಇರಕಲೆ ನೆಟ್ಟು ಕಡ್ದೀವಿ, ಕಣ್ಗೆನ್ ಕಡ್ದೀವಿ, ತ್ಯಾಗ ಹಚ್ಚೀವಿ, ದೇಬಳ್ಳಿ ಹಚ್ಚೀವಿ. ಅದೆಲ್ಲ ನನಗೆ ನೆನಪಾಗ್ಬಿಡ್ತು ನೋಡಿರಿ. ನಮಗೂ ಇಷ್ಟೆಲ್ಲ ಹೊಲ ತವ್ರ ಮನ್ಯಾಗ ಐತಿ, ನಮ್ಗೆ ಹೊಲ ಇಲ್ಲಲ್ಲ ಅಂತೇಳಿ. ದುಡಿಬೇಕು, ಹೊಲ್ದ ಮ್ಯಾಗ ಆಸೆ ಇದ್ದವ್ರಿಗೆ ಹೊಲ ಇರಂಗಿಲ್ಲ. ಕವಿತಾ ಮಮ್ಮಿ ನನ್ನ ಮಗಳು ನಿನಗೆ ಯಾವತ್ತಿ ಆಕಿ ಸೊಸೆ ಅಂತ ನೀನು ಭಾವಿಸಿಲ್ಲ, ಅತ್ತೆ ಅಂತ ಆಕಿ ಭಾವಿಸಿಲ್ಲ, ಆಕಿ ಮಮ್ಮಿನ ಅಂತಾಳ, ನೀ ಮಗಳ ಅಂತಿದಿ. ನಿನಗೆ ಹೆಣ್ಣು ಎರಡು ಹೆಣ್ಮಕ್ಳು ಕೂಡ ಅಕ್ಕಿನೂ ಒಬ್ಬಾಕಿ ಮಗಳ ಅಂತ ನೀ ಅಂದ್ಕೊಂಡಿದಿ. ಈಗ ಅಲ್ಲ, ದೀಪ ಸಣ್ಣವಿರೋದ್ರಾಗನೂ ನಾ ದೀಪ ನಮಗೆ ಭಾರ ಭಾಳ ಮಾಡ್ಯಾನ, ನಾವು ಅವನಿಗೆ ಅವ್ರ ಅವ್ಗ ಅವ್ರ ಅತ್ತಿಗೆ ನೀವು ಅಷ್ಟೂರು ಹೆಂಗೆ ಹೆಣ್ಮಕ್ಳು ಅಂದ್ಕೊಂಡದಿರಿ. ಸವಿತಾ ನೀನು ಇದ್ರ ಬದ್ರನ ಅದಿರಿ, ಸವಿತಾನ ಭಾರ ನಿನಗೆ, ನಿನ್ನ ಭಾರ ಸವಿತಾಗ ಅನ್ಕೊಳಬ್ಯಾಡ್ರಿ. ನೀವು ಪ್ರೀತಿಲಿಂದ ಖುಷಿಲಿಂದ ಈಗ ಹೆಂಗೆ ಅದಿರಿ ಹಿಂಗೆ ಇರ್ರಿ ಯಾವಾಗಲೂ. ಈ ವರ್ಷ ಇಷ್ಟು ಚಂದ ಹೋಗಿರಿ, ಮುಂದೆ ವರ್ಷ ಇದಕ್ಕಿಂತ ಚಂದ ಚರ್ಗ ಚೆಲ್ಲಕ್ಕೆ ಹೋರಿ ಅಂತೀನಿ. ನಾ ಇಷ್ಟು ಹೇಳ್ತಾನ ಹಾಂ ಹೇಳ್ತೀನಿ ರೀ. ಬಾಯ್ ನನ್ನ ಕಡೆಯಲ್ಲಿಂದ.